ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಅಕ್ಕಿ ವಿತರಣೆನ ಆಲ್ರೆಡಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಆಲ್ರೆಡಿ ನಿಮಗೆ ವಿಡಿಯೋನ ಮಾಡಿ ಹಾಕಿದೀನಿ. annabhagya ಯೋಜನೆದು ಅಕ್ಕಿ ವಿತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದ್ರಲ್ಲೂ ಈ ತಿಂಗಳು ನಮಗ್ ಆಲ್ಮೋಸ್ಟ್ ಇವಾಗ ಇಪ್ಪತ್ತನೇ ತಾರೀಕು ಆಗೋಯ್ತು, ಇಪ್ಪತ್ತು ದಿನ ಆಗೋಯ್ತು. ಇನ್ನೂ ಸಹ ಕೆಲವೊಂದಷ್ಟು ಜನರಿಗೆ ಇನ್ನೂ ಈ ತಿಂಗಳ ರೇಷನ್ ಸಿಕ್ಕಿಲ್ಲ. ಸ್ಟಾರ್ಟಿಂಗು ಫಸ್ಟ್ ಈಗ ಯೂಶಲಿ ಒಂದನೇ ತಾರೀಕಿಲ್ಲ ಎರಡನೇ ತಾರೀಕಿಂದ ನಿಮ್ಗೆ ರೇಷನ್ ಕೊಡೋದಕ್ಕೆ ಶುರು ಮಾಡ್ತಾರಲ್ವಾ. ಶುರು ಮಾಡಿದ ಮೇಲೆ ನಿಮಗೆ ಏನಾಗತ್ತೆ ಅಂತ ಅಂದ್ರೆ, ಈ ಸತಿ ಹದಿನೈದು ಕೆಜಿ ಅಕ್ಕಿನ ಸರ್ಕಾರದವರು ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಈ ಹದಿನೈದು ಕೆಜಿ ಅಕ್ಕಿನ ಕೊಟ್ಟ ಮೇಲೆ ನಿಮಗೇನಾಯ್ತು, ಸ್ವಲ್ಪ ಇವ್ರು ಏನು ಲೋಡ್ ನ ತಗೊಂಬಂದಿದ್ರು ಸರ್ಕಾರದವ್ರು ಏನ್ ಕೊಟ್ಟಿದ್ರು, ಇದು ಔಟ್ ಆಫ್ ಸ್ಟಾಕ್ ಆಯ್ತು. ಸ್ಪೆಷಲಿ ಇವಾಗ ration card B P L ಅವ್ರಿಗೆ ಓಕೆ, ಅಂತ್ಯೋದಯ ಕಾರ್ಡ್ ಅವ್ರಿಗಂತೂ ನಲ್ವತ್ ಕೆಜಿ ಐವತ್ ಕೆಜಿ ವರ್ಗುನು ರೇಷನ್ ನ ಕೊಟ್ಟಿದ್ದಾರೆ. ಅಲ್ಲಿಗೆ ಏನಾಯ್ತು, ಸ್ವಲ್ಪ ಡಿಫ್ರೆನ್ಸ್ ಆಗಿರೋದ್ರಿಂದ ನಮ್ಗೆ ಈ ಸತಿ ರೇಷನ್ ಡಿಪೋಗಳಲ್ಲಿ ಖಾಲಿ ಆಯ್ತು. ಇದಾದ ನಂತರ ತುಂಬಾ ಜನ ಏನ್ ಮಾಡಿದ್ರು, ಒಂದ್ ಐದನೇ ತಾರೀಕು ಆರನೇ ತಾರೀಕೆಲ್ಲ ಹೋದಾಗ ಅಲ್ಲಿಂದ ಶುರುವಾಗಿದ್ದಂತ ಒಂದು ಈ ಇಕ್ಕಟ್ಟಿನ ವಿಚಾರ ಏನು ಅಂದ್ರೆ, ರೇಷನ್ ಡಿಪೋಗಳ ಮುಂದೆ ಅಕ್ಕಿ ಸ್ಟಾಕ್ ಇಲ್ಲ, ನಾಳೆ ಬನ್ನಿ, ಇಲ್ವಂದ್ರೆ ನಾವು ಬುಧವಾರ ಕೊಡ್ತೀವಿ ಗುರುವಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬೋರ್ಡ್ಗಳನ್ನ ಹಾಕಿ ರೇಷನ್ ಡಿಪೋಗಳನ್ನ ಕ್ಲೋಸ್ ಮಾಡಿದ್ದಾರೆ. ಸೊ ಇದಕ್ಕೆ ಸರ್ಕಾರ ಉತ್ತರ ಕೊಟ್ಟಿದೆ. ಇದಕ್ಕೆ ಇವಾಗ ಒಂದು ಪರಿಹಾರನೂ ಸಮೇತ ಕೊಟ್ಟಿದೆ. ಲಾಸ್ಟ್ ಟೈಮ್ ಏನಂತ ಆಗಿತ್ತು ಅಂದ್ರೆ, ಎರಡ್ ದಿನ ಬಿಟ್ಟು ಬನ್ನಿ, ಒಂದ್ ವಾರ ಬಿಟ್ಟು ಬನ್ನಿ ಅನ್ನೋ ತರ ಒಂದಷ್ಟು ಚರ್ಚೆಗಳಾಗಿತ್ತು. ಇವಾಗ ಸರ್ಕಾರದವರು ಇದಕ್ಕೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಏನ್ ಕಾರ್ಯನ ಮತ್ ಅಂದ್ರೆ ಏನು ಒಂದು ಆಕ್ಷನ್ ತಗೋಬೇಕು ಅಂತ ಹೇಳಿ ನಮ್ಮೆಲ್ರಿಗೂ ಇವಾಗ ತಿಳಿಸ್ಕೊಟ್ಟಿದ್ದಾರೆ. ವಿಚಾರ ಏನು ಅಂತ ಅಂದ್ರೆ, ಇವಾಗ ರೇಷನ್ ಡಿಪೋಗಳಲ್ಲಿ ಇವಾಗ ಆಲ್ಮೋಸ್ಟ್ ವಾಪಸ್ ಕೊಟ್ಟಿದ್ದಾರೆ, ಓಕೆನಾ, ರಿಫ್ಯೂಲ್ ಮಾಡಿದ್ದಾರೆ ಎಲ್ಲ ರೇಷನ್. ಇನ್ನು ಕೆಲವೊಂದು ಭಾಗಗಳಲ್ಲಿ ಸ್ಪೆಷಲಿ ನಮ್ಗೆ ಜಾಸ್ತಿ ಕಂಪ್ಲೇಂಟ್ ಬಂದಿರೋದು ಬೆಂಗಳೂರು ನಗರದಲ್ಲಿ, ಮತ್ತೆ ಕೆಲವೊಂದಷ್ಟು ಭಾಗಗಳಲ್ಲಿ ಮಾತ್ರ. ಈ ದಾವಣಗೆರೆಯಲ್ಲೂ ಬಂದಿದೆ ಕಂಪ್ಲೇಂಟ್, ಅಕ್ಕಿ ಇಲ್ಲ, ಸ್ಟಾಕ್ ಔಟ್ ಆಗಿದೆ, ಸ್ಟಾಕ್ ಔಟ್ ಆಗಿದೆ ಅಂತ. ಬೇರೆ ಕಡೆ ಎಲ್ಲ ಎಲ್ಲ ಏನು ಪ್ರಾಬ್ಲಮ್ ಆಗಿಲ್ಲ. ಈ ಎರಡು ಜಿಲ್ಲೆಗಳಲ್ಲಿ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಯಾಕಂದ್ರೆ ಜನ ಜಾಸ್ತಿ ಇದ್ದಾರೆ, ಓಕೆ, ಪಾಪ್ಯುಲೇಷನ್ ಜಾಸ್ತಿ ಇದೆ ಅಂತ ಹೇಳಿ. ಬಟ್ ಇನ್ನೂ ಸಹ ಇವರು ವಾಪಸ್ ರಿಫ್ಯೂಲ್ ಮಾಡಿ ಮತ್ತೆ ಡಿಸ್ಟ್ರಿಬ್ಯೂಷನ್ ಕೂಡ ಶುರು ಮಾಡಿದ್ದಾರೆ. ಅದ್ರ ಬಗ್ಗೆ ಆಲ್ರೆಡಿ ನಾನು ಹೇಳಾಗಿದೆ. If in case ಇನ್ನೂ ಸಹ ನಿಮ್ಮ ಒಂದು ರೇಷನ್ ಡಿಪೋಗಳಲ್ಲಿ ಇದೇ ಬೋರ್ಡ್ ನ ಹಾಕೊಂಡು ಇದ್ದಾರೆ, ನಮ್ಗಿನ್ನೂ ಅಕ್ಕಿ ಇಲ್ಲ, ನಾಳೆ ಬನ್ನಿ, ಅಥವಾ ನೀವು ಡಿಪೋಗಳಲ್ಲಿ ಕೇಳಿದಾಗ ಇಲ್ಲ ಆಮೇಲೆ ಬನ್ನಿ, ಅದು ಇದು ಅಂತ ಏನಾದ್ರು ರೀಸನ್ಸ್ ಕೊಡ್ತಾ ಇದ್ದಾರೆ ಅಂತಂದ್ರೆ, ಒಂದು ಸಹಾಯವಾಣಿ ನಂಬರ್ ಹೇಳ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡ್ಕೊಳ್ಳಿ. Zero eight zero two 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 five nine zero two four, ಸರಿನಾ? ಇನ್ನೊಂದು number zero eight zero double two zero three four six five two. ಎರಡು ನಂಬರು ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿದೀನಿ, ಚೆಕ್ ಮಾಡ್ಕೊಳ್ಳಿ. ಈ ನಂಬರಿಗೆ ನೀವು ಕರೆನ ಮಾಡ್ಬೇಕಾಗತ್ತೆ. ಕರೆನ ಮಾಡ್ಬಿಟ್ಟು ನಮ್ಮ ಒಂದು ಯಾ ನಿಮ್ ವಾರ್ಡ್ ಏನ್ ಬರುತ್ತೆ ಅಥವಾ ನೀವು ಯಾವ ಊರವರು ಯಾವ ಜಿಲ್ಲೆಯವರು ನಿಮ್ಗೆ ಗೊತ್ತಿರುತ್ತೆ. ಇವಾಗ ಆ ಒಂದು ಜಾಗದಲ್ಲಿ ರೇಷನ್ ಅಕ್ಕಿ ಇಲ್ಲ ಅಂತ ಹೇಳಿ ಬೋರ್ಡ್ ಹಾಕೊಂಡಿದ್ದಾರೆ, ಇಲ್ಲಿ ನೀವು ದಯವಿಟ್ಟು ಡಿಸ್ಟ್ರಿಬ್ಯೂಟ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಪಬ್ಲಿಕ್ ಕಾಮನ್ ಪಬ್ಲಿಕ್ ಜನರು ಸಹ ಇದರಲ್ಲಿ ನೀವು ಫೋನ್ ಮಾಡಿ, ಟೋಲ್ ಫ್ರೀ ನಂಬರ್, ಕಾಸೇನು ಕೊಟ್ಟಾಗಲ್ಲ, ಟೋಲ್ ಫ್ರೀ ನಂಬರು ಕಾಲ್ ಮಾಡಿ ಅವ್ರಿಗೆ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ನಿಮಗೆ with in twenty four hours ಅಕ್ಕಿನ ಸರ್ಕಾರದವರು ಕಳಿಸ್ಕೊಡ್ತಾರೆ. ಅದು ಬಂದ ನಂತರ ನೀವು ಆರಾಮಾಗಿ ರೇಷನ್ ಡಿಪೋಗಳಿಗೆ ಹೋಗಿ ರೇಷನ್ ನೀವು ಕಲೆಕ್ಟ್ ಮಾಡ್ಕೋಬಹುದಾಗಿದೆ. ಸೊ ನಂಬರ್ನ ಕೊಟ್ಟಿದ್ದೀನಿ, ನೀವೇನಾದ್ರೂ ಮಿಸ್ ಔಟ್ ಮಾಡ್ಕೊಂಡ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲೂ ಕೊಟ್ಟಿರ್ತೀನಿ, ಅಲ್ಲಿಗೂ ಹೋಗಿ ನೀವು ಚೆಕ್ ಮಾಡ್ಕೋಬಹುದು. ಎರಡು ನಂಬರ್ ಕೊಟ್ಟಿದ್ದೀನಿ, ಆ ಎರಡು ನಂಬರ್ ಅಲ್ಲಿ ಯಾವ್ದಕ್ಕಾದ್ರೂ ಕಾಲ್ ಮಾಡಿ ನೀವು ಕಂಪ್ಲೇಂಟ್ ರೈಸ್ ಮಾಡಿದ್ರೆ ನಿಮಗೆ ಅಕ್ಕಿನ ಕಳಿಸ್ಕೊಡ್ತಾರೆ. ಸೊ ಶಾರ್ಟೇಜ್ ಆಗೋದಿಲ್ಲ ಮತ್ತೆ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಸೊ ಇದು annabhagya ಯೋಜನೆಯ ಫಲಾನುಭವಿಗಳಿಗೆ ತೊಂದರೆ ಆಗಿತ್ತಲ್ಲ, ರೇಷನ್ ಯಾರಿಗೆ ಸಿಕ್ಕಿಲ್ಲ ಅಂದ ಅಂತವ್ರಿಗೆ ಒಂದು ಗುಡ್ ನ್ಯೂಸ್ ಸರ್ಕಾರದವರು ಕೊಟ್ಟಿದ್ದಾರೆ. ನಂಬರ್ ಕಾಲ್ ಮಾಡಿ ಯುಟಿಲೈಸ್ ಮಾಡ್ಕೊಳ್ಳಿ, ನಿಮ್ಮ ರೇಷನ್ ನೀವು ಪಡೆಯಿರಿ. Because ಈ ತಿಂಗಳು ಮಾತ್ರ ಹದಿನೈದು ಕೆಜಿ ಕೊಡೋದು, ಮುಂದಿನ ತಿಂಗಳಿಂದ ಹದಿನೈದು ಕೆಜಿ ಕೊಡಲ್ಲ, ಹತ್ತು ಕೆಜಿ ಮಾತ್ರ ಕೊಡ್ತಾರೆ. ಸೊ ಹೋಗಿ ಬೇಗ ಈಸ್ಕೊಳ್ಳಿ, ಕಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಯಾಕಂದ್ರೆ ಅವ್ರಿಗೊಂದು ಅವೇರ್ನೆಸ್ ಬೇಕಾಗಿದೆ. ಈ ರೀತಿ ಒಂದು ನಂಬರ್ ಕೊಟ್ಟಿದ್ದಾರೆ, ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.